ಸೃಷ್ಟಿಕರ್ತನನ್ನ ಧ್ಯಾನ ಮಾಡದ ಸೃಷ್ಟಿಯನ್ನು ಪೂಜಿಸುವವರು ಬಹಳ ಮಂದಿ ಇರ್ತಾರೆ. ಎಲ್ಲಿ? ನರಕದಲ್ಲಿ. ನರಕದಲ್ಲಿ. ಭೂಲೋಕದಲ್ಲಿ ಅನೇಕ ರಾಜ್ಯಗಳನ್ನು ಸ್ಥಾಪನೆ ಮಾಡ್ತಾ ಇದ್ರೆ ಆ ದೇವರು ಬಂದು ಏನ್ ಮಾಡಿದ್ರು ಗೊತ್ತಾ? ಯಾವ ರಾಜ್ಯದಲ್ಲಿ ಶಾಂತಿ ಇಲ್ಲ, ಯಾವ ರಾಜ್ಯದಲ್ಲಿ ಸಮಾಧಾನ ಇಲ್ಲ, ಯಾವ ರಾಜ್ಯದಲ್ಲಿ ನೆಮ್ಮದಿ ಇಲ್ಲ. ಅದಕ್ಕೋಸ್ಕರವಾಗಿ ಆ ದೇವರು ನರ ಅವತಾರಿಯಾಗಿ ಬಂದು ರಾಜ್ಯವನ್ನು ಸ್ಥಾಪನೆ ಮಾಡಿದ ಪ್ರಿಯರೇ. ಅದು ಯಾವ ರಾಜ್ಯ? ಪರಲೋಕ ರಾಜ್ಯ. ಆ ಪರಲೋಕ ರಾಜ್ಯ ನಿನ್ನೊಳಗೆ ಬಂದರೆ ಎಂಥ ಕಷ್ಟ ಬಂದರೂ ಸಹನೆ ಇರುತ್ತೆ, ಎಂಥ ನೋವು ಬಂದರೂ ನೆಮ್ಮದಿ ಇರುತ್ತೆ, ಎಂಥ ನಿನ್ನನ್ನ ಒಡ್ಕೊಂಡೋಗೋ ಪರಿಸ್ಥಿತಿಗಳು ಬಂದರೂ ನಿನ್ನೊಳಗೆ ಉಲ್ಲಾಸ ಇರುತ್ತೆ. ಅಂತ ಉಲ್ಲಾಸ, ಅಂತ ಒಂದು ಇದು ಆಗ್ಬೇಕಾದ್ರೆ ಒಳಗೆ ಇರುವಂಥದ್ದೆಲ್ಲ ತೆಗೆದು ಬಿಸಾಕ್ಬೇಕು. ನೀನು ಒಳಗೆ ಇಟ್ಕೊಂಡು ಅದು ಕೆಟ್ಟದು, ನಿನ್ನ ದೇಹವನ್ನು ಕೆಡಿಸುತ್ತೆ, ನಿನ್ನ ಮನಸ್ಸನ್ನು ಕೆಡಿಸುತ್ತೆ, ಶಾಂತಿ ಇಲ್ಲದಂಗೆ ಮಾಡುತ್ತೆ. ನಮ್ಮ ದೇವರು ಪರಿಪೂರ್ಣ ಆನಂದವನ್ನು ಕೊಡುವಂಥ ಕೊಟ್ಟಂಥ ದೇವರು. ನಿಮ್ಗೆ ಯಾರಾದರೂ ಕೈಗಳಿಗೆ ಗಾಯ ಮಾಡಿದಾರೆ ಮಾಡಿದಾರೆ? ನಿಮ್ಗೆ ಯಾರಾದರೂ ಕಬ್ಬಿಣ ತಗೊಂಡು ಕಾಲಿಗೆ ಹೊಡೆದಾರೆ? ನಿಮ್ಗೆ ಯಾರಾದರೂ ಬಟ್ಟೆಗಳನ್ನು ಕಳಿಸಿಬಿಟ್ಟು ಚರ್ಮ ಸುಲಂಗ ಹೊಡೆದಿದ್ದಾರೆ ಹೊಡೆದಿದ್ದಾರೆ? ಹಾಂ, ನಿಮಗೆ ತಲೆಗಳು ಈ ಕೇಶರಾಶಿ ಕಿತ್ತಿದಾರ? ನಿಮ್ಮ ಮಕ್ಕಳಿಗೆ, ನಿಮ್ಮ ಮಖಕ್ಕೆ ಯಾರಾದರೂ ಉಗುಳಿದಾರಾ? ಆ? ಇಲ್ಲಲ್ಲ, ಇಲ್ಲ. ಆ ಒಳ್ಳೆಯದು ಮಾಡಿದ ದೇವರು ನಿಮ್ಮನ್ನ ನನ್ನನ್ನು ಉಂಟು ಮಾಡಿದ ತಪ್ಪಿಗೆ ಆತ ತನ್ನಲ್ಲಿ ತಾನು ಪಶ್ಚಾತ್ತಾಪ ಪಟ್ಟನಂತ, ನೊಂದುಕೊಂಡಂತ, ಬಾಧೆ ಪಟ್ಟನಂತ, ಅಯ್ಯೋ ಪರಿಶುದ್ಧರಾಗಿ ಜೀವಿಸಬೇಕು, ನನ್ನೊಂದಿಗೆ ಇರಬೇಕು, ನನ್ನ ಸಂಕಲ್ಪ ನೆರವೇರಿಸಬೇಕು ಎಂಬುದಾಗಿ ನಾನು ಸೃಷ್ಟಿ ಮಾಡಿ ಲೋಕಕ್ಕೆ ಕಳಿಸಿಕೊಟ್ರೆ ಈ ಮಾನವರು ನನ್ನ ಮಾತನ್ನು ಕೇಳದೆ ಏನಾದರೂ ಏನಾದರೂ ನಾಶವಾದ್ರಲ್ಲ ಅಂತ ತಿಳ್ಕೊಂಡು ನಾವು ಮಾಡಿದ ಪಾಪಕ್ಕೆ, ನಾವು ಮಾಡಿದ ಕೆಟ್ಟ ಕೆಲಸಕ್ಕೆ ನಮಗೆ ಶಿಕ್ಷೆ ಬರಬೇಕಾಗಿತ್ತು. ಸರ್ವಲೋಕದ ಜನರಿಗಾಗಿ ಆ ಸೃಷ್ಟಿಕರ್ತನಾದ ದೇವರ ನರ ಅವತಾರಿಯಾಗಿ ಬಂದು ಆತನೇ ಏನು ಮಾಡಿದ? ಆ ನೋವುಗಳನ್ನೆಲ್ಲ ಅನುಭವಿಸಿದ. ಪ್ರೈಸು.
ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ಇವತ್ತು ನಿನಗಾಗಿ ದೇವರು ಪ್ರಾಣ ಕೊಟ್ಟನ, ನೀನು ಆತನಿಗಾಗಿ ಏನು ಕೊಡ್ತಿ? ದೇವರು ನಿನಗಾಗಿ ಪ್ರಾಣ ಕೊಟ್ಟನ, ಆತನಿಗಾಗಿ ನೀನು ಏನು ಕೊಡಬಲ್ಲಿ? ಒಂದ್ಸಲ ಅದನ್ನು ಯೋಚನೆ ಮಾಡಿದೀಯ? ದೇವರ ರೂಪ ನಿನ್ನಲ್ಲಿ ಇತರರಿಗೆ ಕಾಣಬೇಕು. ನೀನು ಮಾರು ಮನಸ್ಸು ಹೊಂದಬೇಕು. ನೀನು ಅನ್ಕೊಂಡಿದ್ದೀಯೇನೋ ದ್ರಾಕ್ಷರಸ ತಗೊಂತೀನಿ ನಾನು, ನೀನು ಅನ್ಕೊಂಡಿದ್ದೀಯೇನೋ ಕರ್ತನ ಭೋಜನ ಸಂಸ್ಕಾರದಲ್ಲಿ ಭಾಗವಹಿಸಿ, ನೀನು ಅಂದ್ಕೊಂಡಿದ್ದೀಯೇನೋ ನಾನು ಹಾಡು ಹಾಡ್ತೀನಿ, ನೀನು ಅಂದ್ಕೊಂಡಿದ್ದೀಯ ನಾನು ವಾಕ್ಯ ಓದ್ತೀನಿ, ನೀನು ಅಂದ್ಕೊಂಡಿದ್ದೀಯೇನೋ ನಾನು ವಾಕ್ಯ ಕೇಳ್ತೀನಿ, ನೀನು ಅಂದ್ಕೊಂಡಿದ್ದೀಯೇನೋ ಆರು ದಿವಸ ನಾನು ಕೆಲಸ ಮಾಡಿ ಒಂದು ದಿವಸ ಬಂದು ದೇವರ ಸನ್ನಿಧಿಯಲ್ಲೇ ಇರ್ತೇನೆ, ನನಗೇನು ಸಿಗುತ್ತೆ? ಏನು ಸಿಗುತ್ತೆ? ದೇವಲೋಕ ಸಿಗುತ್ತೆ. ಅಸಂಭವ, ಅಸಂಭವ. ಮಾತು ಕೇಳದೆ ಇದ್ದರೆ ಯಜ್ಞ ಹೋಮಗಳು ಆತನ ಮೆಚ್ಚುವುದಿಲ್ಲ ಅಂತ ಪ್ರಿಯರೇ. ಒಂದೇ ಸಮಯ ಬರೆದ ಗ್ರಂಥದಲ್ಲಿ ನೋಡ್ತೀವಿ, ವಿಧೇಯತೆಗೆ ಮೆಚ್ಚಿಸುವಷ್ಟು ದೇವರು ಅವಿಧೇಯತೆಗೆ ಮೆಚ್ಚುವುದಿಲ್ಲ. ನೀನು ಅನ್ಕೊಂಡಿದ್ದೇನೆ ಇಷ್ಟು ದಿವಸ ನಿನ್ನ ಸಲುವಾಗಿಯೇ ವಾಕ್ಯ ಬರುತ್ತೆ, ಮಾರ್ಪಟ್ಟು ಹೊಂದಿದ್ದೀಯಾ? ನಿನಗೆ ಸಮಾಧಾನ ಎಲ್ಲಿ ಸಿಗುತ್ತೆ? ನಿನ್ನಲ್ಲಿ ಚುರುಕುತನ ಬರಬೇಕಾಗುತ್ತೆ. ಈ ವಯಸ್ಸಿನಲ್ಲಿ ನೀನು ಬದುಕು, ಈ ವಯಸ್ಸಿನಲ್ಲಿ ನೀನು ಇನ್ನೊಬ್ಬರಿಗೆ ಹಿತವಾಗಿರುವಂತ ಕೆಲಸಗಳನ್ನು ನೀನು ಮಾಡಬೇಕಾಗಿತ್ತು, ಆದ್ರೆ ನೀನು ಮಾಡಿದ್ದೀಯಾ? ಕುಟುಂಬ, ದೇವರ ಕುಟುಂಬ ಅಂದ್ರೆ ಹೆಂಗಿರ್ಬೇಕು? ಪ್ರೀತಿ ಇರಬೇಕು, ನೀತಿ ಇರಬೇಕು, ತ್ಯಾಗ ಇರಬೇಕು, ತಾಳ್ಮೆ ಇರಬೇಕು, ಸಹನೆ ಇರಬೇಕು. ಸಹನೆ ಅಂದ್ರೆ ಅರ್ಥ ಏನು ಗೊತ್ತಾ? ಆಣೆ ಕಟ್ಟು ಹೊಡೆದ ಹೊಡೆಯಂಗಲ್ಲ ಅದು. ಸಹನೆ ಅರ್ಥ ಬಹಳ ಐತಿ. ಹೆಂಗ್ ಗೊತ್ತಾ? ಯೇಸಪ್ಪ ಹೇಳ್ತಾನೆ, ಅಷ್ಟು ಹಿಂಸೆ ಕೊಟ್ಟರು, ಆತನಿಗೆ ಅವಮಾನ ಪಡಿಸಿದ್ರು, ಒಡೆದರು, ಬಡಿದರು, ಆದ್ರೆ ಆತ ಯಾವ ತಪ್ಪು ಮಾಡಲಿಲ್ಲ ಪ್ರಿಯರೇ. ತಪ್ಪು ಮಾಡಿದ್ದೆಲ್ಲ ನಾವು, ತಪ್ಪು ಮಾಡಿದಲ್ಲ ನಾವು. ನಮ್ಮನ್ನ ಹಡೆದ ತಂದೆ ಆತ. ನಾವು ಮಾಡಿದ ತಪ್ಪಿಗೆ ಶಿಕ್ಷೆ ಯಾರ ಮೇಲೆ ಹೋಯಿತು? ನಮ್ಮನ್ನು ಸೃಷ್ಟಿ ಮಾಡಿದ ಆ ತಂದೆ ಮೇಲೆ ಹೋಯಿತು ಪ್ರಿಯರೇ. ಹಲ್ಲೆಲೂಯಾ. ನೀನು ಅನ್ಕೊಂಡಿದ್ದೀಯೇನು ನಿನ್ನ ಬಾಯಿಯಿಂದ ಕೆಟ್ಟ ಮಾತು ಬಂದರೆ ಆ ಅವಾಗ ದೇವರು ಬಾಯಲ್ಲಿ ನೀನು ವಿಷ ಆಗ್ತಾ ಇದೀಯ. ನಿನ್ನ ಕೈಗಳಿಂದ ಕೆಟ್ಟ ಕಾರ್ಯಗಳು ಮಾಡಿದ್ರೆ ದೇವರ ಕೈಗೆ ನೀನು ಮಳೆಗೆಡ್ತಾ ಇದೀಯ. ನಿನ್ನ ಕಾಲಿಗೆ, ನಿನ್ನ ಕಾಲಿನಿಂದ ಕೆಟ್ಟ ಕೆಟ್ಟ ಮಾರ್ಗದಲ್ಲಿ ನಡೀಬೇಕಂತ ಆಸೆ ಪಟ್ಟು ನಡೆದುಕೊಂಡ್ರೆ ಯೇಸಪ್ಪನ ಕಾಲಿಗೆ ನಿನ್ನ ದೇವರಿಗೆ ಏನ್ ಮಾಡ್ತಾ ಇದೀಯಾ? ಮೊಳೆ ಜಡಿತಾ ಇದೀಯಾ? ನಿನ್ನ ಕಣ್ಣಿನ ದೃಷ್ಟಿಯಿಂದ ಕೆಟ್ಟ ಚಿತ್ರಗಳನ್ನು ನೋಡಿ ಕೆಟ್ಟದನ್ನು ಫಾಲೋ ಮಾಡಬೇಕೆಂಬ ಸೃಷ್ಟಿಯನ್ನ ಪೂಜೆ ಮಾಡು, ಸೃಷ್ಟಿಯನ್ನ ನೀನು ಆಧಾರ ಮಾಡಿಕೊಂಡು ಶರೀರ ಇಚ್ಛೆಗಳನ್ನು ನೀನು ಅನುಭವಿಸಲಿಕ್ಕೆ ಇಷ್ಟಪಟ್ಟರೆ ಆತನ ಕಣ್ಣಿನಲ್ಲಿ ರಕ್ತದ ಹನಿಗಳು ಬೀಳುವ ಹಾಗೆ ನೀನು ಮಾಡ್ತಾ ಇದ್ದ. ಈಗ ನೀನು ಅಂತ ಕೆಟ್ಟ ದೃಷ್ಟಿಯನ್ನು ನೋಡೋದು ಬಿಟ್ರೆ ಆತನಲ್ಲಿ ಆನಂದಕರವಾಗಿರ್ತಕ್ಕಂಥ ಮಮತೆಯ ದೃಷ್ಟಿ ನಿನ್ನ ಮೇಲೆ ಬೀರುತ್ತೆ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಅದಕ್ಕಾಗಿ ನಿನ್ನ ಅವಯವಗಳನ್ನು ಉಂಟು ಮಾಡಿದ ದೇವರು ಒಳ್ಳೆಯದಕ್ಕೆ ಬಳಸ. ಆ ಒಳ್ಳೇದು ಯಾವುದು ಗೊತ್ತಾ? ಪರಲೋಕದ ದೇವರು ಪರಲೋಕದಿಂದ ನಮ್ಮನ್ನಿಲ್ಲಿ ಕಳಿಸಿದ್ದಾನೆ ಸರ್ವಭೂಲೋಕದ ಜನರಿಗೆ. ಉಳಿಕೆದರೆಲ್ಲ ನರಕದಾಗ ಬಹಳ ಮಂದಿ ಇದ್ದಾರೆ. ನರಕ ನನಗೆ ದೇವರು ತೋರಿಸಿನ ಪ್ರಿಯರು. ನರಕದಾಗ ಬಹಳ ಹಿಂಸೆ ಇದೆ. ಅದರೆಲ್ಲೆಲ್ಲ ಕೆಂಪು ಬಟ್ಟೆ ಹಾಕೊಂಡಿದ್ದಾರೆ, ಕಾವಿ ಬಟ್ಟೆ ಹಾಕೊಂಡಿದ್ದಾರೆ, ರಾಜರದಾರ, ಸಾಮಾನ್ಯರದಾರ. ಈ ಪ್ರಕಾರವಾಗಿ ವಾಕ್ಯ ಹೇಳ್ತಕ್ಕಂಥ ಬೋಧಕರು ಇದಾರ, ನಿಮ್ಮಂಗೆ ಕೇಳುವಂತ ವಿಶ್ವಾಸಿಗಳು ಇದಾರ. ನರಕದಾಗ ಯಾಕಿರ್ಬೇಕು? ಹಲ್ಲೆಲೂಯಾ. ಸ್ಟಾಪ್ ಮಾಡ್ರಿ ಫೋನ್ಗಳು. ಹಲ್ಲೆಲೂಯಾ. ದೇವ್ರ ಮಹಿಮೆ ಉಂಟಾಗಲಿ, ದೇವ್ರ ಸ್ತೋತ್ರ ಉಂಟಾಗಲಿ. ಕಾರಣ ಒಂದೇ, ದೇವರು ಸುಲಭವಾಗಿ ಹೇಳ್ಯಾನ, ಸುಳ್ಳು ಹೇಳ್ಬೇಡ ಅಂತ ಹೇಳ್ಯಾನ, ಆ ಕಡೆ ಈ ಕಡೆ ಚಾಡಿ ಹೇಳ್ಬೇಡ ಅಂತ ಹೇಳ್ಯಾನ. ಇದು ಮಾಡೋಕ್ಕಾಗತ್ತಾ ಆಗೋದಲ್ಲ? ಆಗತ್ತಾ ಆಗೋದಲ್ಲ? ಸುಳ್ಳು ಹೇಳೋದು ಬಿಡ್ಬೋದಲ್ಲ? ಬಿಡ್ಬೋದು. ಅವ್ರಿಗೆ ಇವರಿಗೆ ಕೊಳ್ಳೆ ಹಚ್ಚೋದು ಬಿಡ್ಬೋದಲ್ಲ? ಬಿಡ್ಬೋದು. ಮುದುಕಿ ಮಾತುಗಳ ಕಟ್ಟಿ ಬಿಟ್ಟು ಪರಿಶುದ್ಧ ಗ್ರಂಥವನ್ನ ಕೈಯಾಗಿಟ್ಟು ದೀಕ್ಷಾದಿ ನಡುವು ಕಟ್ಟಿ ಮನೆ ಮನೆಯ ಬಾಗಿಲ ತಟ್ಟಿ ಏಸಯ್ಯ ವಿಷಯ ಹೇಳಮ್ಮ, ಆ ಸುಮ್ಮನೆ ಇದ್ದರೆ ತಪ್ಪಮ್ಮ. ಯಾವ ಸಮಯದಲ್ಲಿ ಮನುಷ್ಯನಿಗೆ ಅಪಾಯ ಬರುತ್ತೋ ಗೊತ್ತಿಲ್ಲ, ಯಾವ ಸಮಯದಲ್ಲಿ ಮನುಷ್ಯನಿಗೆ ಅನಾರೋಗ್ಯ ಬರುತ್ತೋ ಗೊತ್ತಿಲ್ಲ, ಯಾವ ಸಮಯದಲ್ಲಿ ಮನುಷ್ಯನಿಗೆ ಹಾಸಿಗೆಯಲ್ಲಿ ದೇವರು ಶಿಕ್ಷೆ ಕೊಡ್ತಾನಂತ ಹಾಸಿಗೆಯಲ್ಲಿಯೇ ಅಂತ ಶಿಕ್ಷೆ ಬರುತ್ತೋ ಗೊತ್ತಿಲ್ಲ. ನೀನು ಒಳ್ಳೆದನ್ನು ಮಾಡಿ ಆ ಶಿಕ್ಷೆಯನ್ನು ಅನುಭವಿಸಿದರೆ ದೇವರು ನಿನ್ನನ್ನು ಇಷ್ಟಪಡ್ತಾನೆ. ಅದು ಒಳ್ಳೇದೇ. ಏನ್ ಗೊತ್ತಪ್ಪ, ಒಳ್ಳೆ ವ್ಯಕ್ತಿಯಪ್ಪ, ಬರಬಾರ್ದಾಗಿತ್ತು ಪಾಪ, ಕೆಟ್ಟವ್ರಿಗೆ ಬರಬೇಕು ಅಂಥದ್ದು ಇಂಥ ಒಳ್ಳೆ ವ್ಯಕ್ತಿಗೆ ಬಂದ ತಿಳ್ಕೊಂಡು ನಾಲ್ಕಲ್ಲ ಸಾವಿರಾರು ಜನರು, ನೂರಾರು ಜನರು ನಿನ್ನನ್ನು ಏನು ಮಾಡ್ತಾರೆ ಗೊತ್ತಾ? ಹೊಗಳ್ತಾರ ಪ್ರಿಯರೇ. ಕೆಟ್ಟದ್ದು ಮಾಡಿ ಒಂದು ವೇಳೆ ಶಿಕ್ಷೆ ಅನುಭವಿಸಿದ್ರೆ ನಿನ್ನ ಹೊಗಳೋದಿಲ್ಲ. ಎಲ್ಲರೂ ಏನು ಮಾಡ್ತಾರೆ? ಏನು ಮಾಡ್ತಾರೆ? ಹೂವಿನಾರ ಹಾಕ್ತಾರೆ.
ಎಲ್ಲರೂ ಏನು ಮಾಡ್ತಾರೆ? ಬಾಯಿಂದ ಆ ನೀನು ಮಾಡಿದ ಸುಮಧುರವಾಗಿರ್ತದೆ, ನೀನು ಯಾರ್ಯಾರು ನೋವುಪಡಿಸಿದವರು ಸುಮಧುರವಾಗಿರ್ತಕ್ಕಂಥ ನುಡಿಗಳನ್ನು ಮಾಣಿಕ್ಯದ ಉಪಾಧಿಯಲ್ಲಿ ಸುರಿತಾರೆ ಪ್ರಿಯರು. ಮನುಷ್ಯ ದೇವರು ತನ್ನ ರೂಪದಲ್ಲಿ ಸೃಷ್ಟಿ ಮಾಡಿದ್ದಾನೆ. ತನ್ನ ರೂಪದಲ್ಲಿ ಸೃಷ್ಟಿ ಮಾಡಿದ ಮನುಷ್ಯ ತನ್ನ ಹಾಗೆ ಇರಬೇಕಂತ. ಹಲ್ಲೆಲೂಯಾ. ಅದಕ್ಕಾಗಿ ಪ್ರಪಂಚದಲ್ಲಿ ಅನೇಕ ಅನೇಕ ಮಂದಿರಗಳಿವೆ, ಮಠಗಳಿವೆ, ಗುಡಿಗಳಿವೆ. ಆದರೆ ಆತನ ಸನ್ನಿಧಿಯನ್ನ ಅಲಂಕಾರ ಮಾಡಿಕೊಂಡು ಪರಿಶುದ್ಧವಾಗಿ ಜೀವಿಸುವಂತ ಒಂದು ರಾಜ್ಯವನ್ನ ಆತನೇ ಸ್ಥಾಪನೆ ಮಾಡಿದ್ದಾನೆ. ಆ ರಾಜ್ಯದಲ್ಲಿ ನೀತಿ ಇದೆ. ಇದು ಏನು ಗೊತ್ತಾ? ಪರಲೋಕದ ಪಾಠಶಾಲೆ ಇದು. ಕಲ್ಕೋಬೇಕು, ಕಲ್ಕೋಬೇಕು. ಸುಲಭವಾಗಿದೆ. ವಿದ್ಯಾವಂತರ ಅವಿದ್ಯಾವಂತರ ಎಲ್ಲರೂ ಕಲ್ಕೋಬೇಕು. ಪಾಪ ಕಾರ್ಯಗಳನ್ನು ಬಿಡಬೇಕು. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ಸ್ವಲ್ಪ ದಿವಸ ಇದ್ದ ಸ್ವಲ್ಪ ದಿವಸ ಹೋಗ್ಬಿಡ್ತೀವಿ. ಹೋದ್ಮೇಲೆ ನಿನ್ನ ಗತಿ ಎಷ್ಟು ಗೊತ್ತಾ? ಆತ್ಮವು ಯುಗ ಯುಗಗಳ ಭಯಂಕರ ಯಾತನೆ ಪಡುವ ಸ್ಥಳ. ಆ ಸ್ಥಳಕ್ಕೆ ನಾವು ಹೋಗ್ಬಾರ್ದು. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಎಷ್ಟು ದಿವಸ ನೀನು ಇದ್ದರೂ ಕೂಡ, ಎಷ್ಟು ದಿವಸ ನೀನು ಮಂದಿರಕ್ಕೆ ಬಂದರೂ ಕೂಡ, ಎಷ್ಟು ದಿವಸ ನೀನು ವಾಕ್ಯ ಓದಿದ್ರು ಕೂಡ, ಎಷ್ಟು ದಿವಸ ನೀನು ಪ್ರಾರ್ಥನೆ ಮಾಡಿದರೂ ಕೂಡ, ಒಂದು ಕೇಳು, ಹೇಳೋದು ಚೆನ್ನಾಗಿ ಕೇಳ್ರಿ. ಇನ್ನೊಬ್ಬರನ್ನ ಕ್ಷಮಿಸದೇ ಇದ್ದರೆ ಅನಾರೋಗ್ಯ ಎಲ್ಲ ಎಲ್ರಿಗೂ ಬರ್ತಾ ಹೋಗುತ್ತೆ. ಅನೇಕ ಪ್ರವಾದಿಗಳಿಗೂ ಅನಾರೋಗ್ಯ ಬಂದಿದೆ. ದೊಡ್ಡ ದೊಡ್ಡ ಪವಾಡಗಳನ್ನು ಮಾಡಿ ಅಂಥವ್ರಿಗೆ ಅನಾರೋಗ್ಯ ಬಂದಿದೆ. ಆದರೆ ನಿನ್ನ ಮನುಷ್ಯನೊಳಗೆ ಐತಿಯಲ್ಲ ಏನು ಅಸಮಾಧಾನ, ಅಪವಾದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಅವಿವೇಕತ್ವ, ಅಹಂಕಾರ, ಮೊಂಡು ಸ್ವಭಾವ, ಸೋಮಾರಿತನ, ಬಂಡುತನ, ಅವು ಹದಿಮೂರು ಇದೇವಲ್ಲ, ಅವೆಲ್ಲವಷ್ಟು ಒಂದು ವೇಳೆ ನಿನ್ನ ಒಳಗೆ ಇದ್ದರೆ ಶರೀರ ಬಿಟ್ಟು ಹೋದ ಮೇಲೆ ಅವಾಗ ನಿನಗೆ ಅವಕಾಶ ಇಲ್ಲ. ಒಂದು ಹನಿ ಸಿಗಲ್ಲ ಅಲ್ಲಿ, ಒಂದು ಹನಿ ನರಕದಾಗ ಏನ ಒಂದು ಹನಿ. ಇವತ್ತು ತಪಸ್ಸುಗಳು ತಪಸ್ಸು ಮಾಡಿ ಇಲ್ಲಿ ಅವರ ಚರಿತ್ರೆಗಳಿವೆ, ಅವರ ಜಾತ್ರೆಗಳು ಆಗ್ತವೆ, ಕೋಟಿಗಟ್ಟಲೆ ಇಲ್ಲಿ ಖರ್ಚು ಮಾಡ್ತಾರೆ, ಅವರ ಗೊಂಬೆಗಳಿಗೆ ಪೂಜೆ ಮಾಡ್ತಾರೆ. ಆದರೆ ಅವರು ನರಕದೊಳಗೆ ಬಿದ್ದು ಗೋಳಾಡ್ತಾ ಇದ್ದಾರೆ. ದೇವರನ್ನ ಕೇಳ್ತಾ ಇದ್ದಾರೆ, ದೇವರೇ ಭೂಲೋಕದಲ್ಲಿ ನಾನು ಎಷ್ಟೋ ಜನರು ನನಗೆ ಫಾ ನನ್ನನ್ನು ಫಾಲೋ ಮಾಡೋರಿದ್ದಾರ, ಎಷ್ಟೋ ಜನ ನನ್ನ ಅಣ್ಣ ತಮ್ಮರಿದ್ದಾರ, ಬಂಧು ಬಳಗದವರಿದ್ದಾರ, ಅವರು ಈ ಜಾಗಕ್ಕೆ ಬರೋದು ಬೇಡ, ಒಂದು ಸಲ ಅವಕಾಶ ಕೊಡು, ನಾನು ಹೋಗಿ ಏನ್ ಮಾಡ್ತೇನೆ ತಿಳಿಸ್ತೀನಿ.
ಬರೋಕ್ಕಿಲ್ಲ ಅವಕಾಶ. ನಿನ್ನ ಪಾಪ ಪರಿಹಾರ ಮಾಡೋದಕ್ಕಾಗಿ ಮೃತ್ಯುಂಜಯ ಮಠವನ್ನು ದೇವರು ಸೃಷ್ಟಿ ಮಾಡಿದ. ಇದು ಮೃತ್ಯುಂಜಯ ಮಠ. ಕೆಲವರು ಹೇಳ್ತಾರೆ, ಏನಪ್ಪ ಅವರು ಮೃತ್ಯುಂಜಯ ಮಠ ಅಂತ ಇಟ್ಕೊಂಡ್ರಲ್ಲ, ಚರ್ಚ್ ಅಂತ ಇಟ್ಕೋಬೇಕು, ಯೇಸಪ್ಪನಂದ್ರೆ ಚರ್ಚ್. ಹೌದ್ರಿ? ಹಾಂ, ಅದಕ್ಕೆ ಬೈಬಲ್ ಓದಿದ್ರೆ ಗೊತ್ತಾಗ. ಕೆಲವರು ಪಾಸ್ಟರ್ಗಳೇ ನನ್ನ ಕೇಳ್ತಾರೆ ಪ್ರಿಯರೇ. ಯಾರೇ ಪಾಸ್ಟರ್ಗಳು ನೋಡ್ರಿ, ಮತ್ತೇನು ಬರೋ ಸುವಾರ್ತೆ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬಲ ಯೇಸು ಕ್ರಿಸ್ತ ಮಹಾರಾಜ್ ಕೋ ಆಮೇನ್. ಇಪ್ಪತ್ತಾರನೇ ಅಧ್ಯಾಯ ಮೂರನೆಯ ವಚನ. ಮಠ ಇದು ಯಾವ್ದಿದ? ಮೃತ್ಯುಂಜಯ ಮಠ. ಎಲ್ಲ ಗಟ್ಟಿ ಚಪಡ. ಇದಕ್ಕೆ ಹೆಸರಿಟ್ಟಿರೋದೇನ? ಮೃತ್ಯುಂಜಯ ಮಠ. ಎಲ್ಲ ಮಠಗಳಲ್ಲಿ ಶರಣರ ಐಕ್ಯ ಆಗಿದ್ದಾರೆ. ಈ ಮಠದಲ್ಲಿ ಸಾಕ್ಷಾತ್ ಸರ್ವೇಶ್ವರ ಸೃಷ್ಟಿಕರ್ತನಾದ ದೇವರು ಮರಣವನ್ನು ಗೆದ್ದು ಎದ್ದು ಬಂದಿದ್ದಾರೆ. ಮೃತ್ಯುಂಜಯ ಮಠ. ಆ ಹೋದ್ರಿ.
ಆ ಕಾಲದಲ್ಲಿ ಮಹಾಯಾಜಕರು, ಪ್ರಜೆಯ ಹಿರಿಯರು, ಕಾಯಫನೆಂಬ ಮಹಾಯಾಜಕನ ಮಠಕ್ಕೆ
ಆ ಕಾಲದಲ್ಲಿ ಮಹಾಯಾಜಕರು, ಪ್ರಜೆ ಹಿರಿಯರು, ಕಾಯಫನೆಂಬ ಮಹಾಯಾಜಕನ, ಹೌದ್ರಿ, ಐತ್ರಿ ಮಠ. ಯಾರ ಮಠ? ಯಾರ ಮಠ? ಓದಿ ಅಲ್ಲಮ್ಮ,
ಕಾಯಫನ
ಮಹಾಯಾಜಕನ ಮಠ.
ಮಠಕ್ಕೆ
ಮಹಾಯಾಜಕನ ಮಠ. ಮಹಾಯಾಜಕ ಅಂದ್ರೆ ಯಾರು? ಈಗ ನಾವು ಇಲ್ಲಿದ್ದೀವಲ್ಲ, ನಾವು ಯಾಜಕರು. ಅರ್ಥ ಆಯ್ತು ನಮಗೆ? ನಮ್ಮನ್ನೇನಂತಾರೆ? ಯಾಜಕರು, ಪ್ರೀಸ್ಟ್, ಪೂಜಾರಿ, ಶರಣರು. ಅರ್ಥ ಆದ್ರೆ ತಾತ್ನವರು ಒಂದ್ ಲೆಕ್ಕಕ್ಕೆ. ಹಲ್ಲೆಲೂಯಾ. ಇವೆಲ್ಲ ಒಂದೇ. ದೇವ್ರಿಗೆ ಮೈಮುಂಟಾಗಲಿ. ಅಯ್ಯೋರು ದೇವ್ರಿಗೆ ಮೈಮುಂಟಾಗಲಿ. ಅಪ್ಪೋರು ಹಲ್ಲೆಲೂಯಾ, ದೇವ್ರಿಗೆ ಮೈಮುಂಟಾಗಲಿ, ದೇವ್ರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಅರ್ಥ ಆದ್ರೆ ಯಾಜಕರು ಇರುವ ಸ್ಥಳಕ್ಕೆ ಮಠ ಎಂದು ಹೆಸರು. ಶರಣರು ಶರಣರು ಇರುವ ಸ್ಥಳಕ್ಕೆ ಮಠ ಎಂದು ಹೆಸರು. ಸರಿ ಬಿಡ್ರಿ, ನಮ್ಮ ಯೇಸಪ್ಪ ಮಹಾಯಾಜಕನ. ಇಬ್ರಿದವರಿಗೆ ಬರೆದ ಪತ್ರಿಕೆ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಜೈ. ಹಲ್ಲೆಲೂಯಾ, ಹಲ್ಲೆಲೂಯಾ. ಹಾ ಹಾ ಹೋದ್ರಿ.
ಆದುದರಿಂದ ದೇವ ಜನರಾದ ಸಹೋದರರೇ,
ಮೂರನೆಯ ಅಧ್ಯಾಯ ಹೋದ್ರಿ.
ಪರಲೋಕ ಸ್ವಾಸ್ತ್ಯಕ್ಕಾಗಿ ನನ್ನೊಂದಿಗೆ ಕರೆಯಲ್ಪಟ್ಟವರೇ, ನಾವು ಪ್ರತಿಜ್ಞೆ.
ಹಾ ಅದೇ ಪ್ರಕಾರವಾಗಿ ನಾಲ್ಕನೇ ಅಧ್ಯಾಯ ಮೂ ಹದಿನಾಲ್ಕನೇ ವಚನ ಹೋದ್ರಿ. ಹಾ ಹೋದ್ರಿ.
ಆಕಾಶ ಮಂಡಲಗಳನ್ನು
ಆಕಾಶ ಮಂಡಲಗಳನ್ನು ದಾಟಿ ಹೋದ ದೇವಕುಮಾರರಾದ ಯೇಸುವೆಂಬ ಶ್ರೇಷ್ಠ ಮಹಾಯಾಜಕನು ನಮಗಿರುವುದರಿಂದ ನಾವು ಮಾಡಿರುವ ಪ್ರತಿಜ್ಞೆಯ ಪ್ರತಿಜ್ಞೆಯನ್ನು ಬಿಡದೆ ಹಿಡಿಯೋಣ. ಹಲ್ಲೆಲೂಯಾ.
ನಮ್ಮ ಮಹಾಯಾಜಕ ಯಾರ್ರೀ? ಭೂಲೋಕದಿಂದ ದೇವಲೋಕಕ್ಕೆ ಪ್ರಥಮವಾಗಿ ದೇವಲೋಕಕ್ಕೆ ಏ ಮರಣವನ್ನು ಗೆದ್ದು ಏರಿ ಹೋದ ಮಹಾಶರಣರು, ಮಹಾದೇವರು, ಮಹಾಯಾಜಕರು ಯಾರು? ಯೇಸು ಕ್ರಿಸ್ತ ಪ್ರಭುಗಳು. ಮೃತ್ಯುಂಜಯ ಮಠದ ಅರ್ಥ ಗೊತ್ತಾಯ್ತು ಈಗ? ಗೊತ್ತಾದ್ರೆ ಕೆಂಪು, ನಾನು ಕೆಂಪು ಒಲೆ ಹಾಕ್ಕೊಂತೀನಿ. ಕೆಲವರು ಪ್ರಶ್ನೆ ಏನ್ ಗೊತ್ತಾ? ಅವ್ರ ಹಾಕ್ಯಬೇಕಪ್ಪ, ಅಯ್ಯೋರ್ ಹಾಕ್ಯಂದ್ರೆ ಕೆಂಪು ಅಲ್ಲಿ. ನಮ್ಮನ್ನ ನೋಡಿ ಬೇರೆಯವರು ಕಾಪಿ ಹೊಡೆದಾರ ಪ್ರಿಯರು. ಯಾಕೆ ಗೊತ್ತಾ? ಈ ಗ್ರಂಥ ಈಗಿಂದಲ್ಲ, ಆಗಿನ ಕಾಲದ್ದು. ಎಲ್ಲರೂ ಗಟ್ಟಿ ಜೋಶ್. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ವಾಕ್ಯದೊಳಗ ಇಲ್ಲದ ಇರತಕ್ಕಂಥ ಪದ್ಧತಿ ಈ ಮೃತ್ಯುಂಜಯ ಮಠದಲ್ಲಿ ನಡೆಯಲ್ಲ. ಎಲ್ಲರೂ ಗಟ್ಟಿ ಜೋಶ್. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಜೈ. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ, ಆಮೇನ್. ಹತ್ತೊಂಬತ್ತನೇ ಅಧ್ಯಾಯ ಯೋಹಾನ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಎರಡನೇ ವಚನ. ಆಮೇಲೆ ಪಿಲಾತನು ಯೇಸುವನ್ನು ಕೊರಡೆಯಿಂದ ಹೊಡಿಸಿದನು ಮತ್ತು ಸಿಪಾಯಿಗಳು ಮುಳ್ಳುಬಳ್ಳಿಯಿಂದ ಕಿರೀಟವನ್ನು ಹಣಿದು ಆತನ ತಲೆಯ ಮೇಲೆ ಇಟ್ಟು ಕೆಂಪು ವಲ್ಲಿಯನ್ನು ಆತನಿಗೆ ಅಮ್ಮ ಏನ್ ಮಾಡಿದ್ರಮ್ಮ? ಹೊದಿಸಿದರು. ಕೆಂಪು ವಲ್ಲಿ ಐತಿಲ್ಲ, ಶಿಲುಬೆಗೆ ಹಾಕುವಾಗ ಆತನ ಜೊತೆಗಿರುವಂಥದ್ದು ಯಾವುದು ಗೊತ್ತಾ? ಕೆಂಪು ವಲ್ಲೆ. ಇವತ್ತು ನಾನು ಕೆಂಪು ವಲ್ಲಿ ಎಲ್ಲಿ ಹೋದರೂ ಹಾಕ್ಕೊಂತೀನಿ. ಈಗಲ್ಲ, ನಾನು ಶಾಲಾ ಕಾಲೇಜಿಗೆ ಹೋಗುವಾಗಲಿದ್ದ ನಾನು ಹಾಕ್ಕೊಂಡು ಅಡ್ಡಾಡ್ತೀನಿ. Praise the Lord. ಆವಾಗಲೇ ನಾನು ಈ ವಾಕ್ಯವನ್ನು ಓದಿದ್ದೀನಿ, ಆವತ್ತಿದ್ದನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ, ಹೊಸ್ದಾಗಿ ಏನಿಲ್ಲ. ದೇವ್ರಿಗೆ ಮಹಿಮೆ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೆ. ನೀವು ಕೆಂಪು ವಲ್ಲಿ ಹಾಕ್ಕೊಂಡು ಅಡ್ಡಾಡ್ರಿ. ವಾಕ್ಯ ನಾನು ರೆಫರೆನ್ಸ್ ಕೊಡ್ತೀನಿ, ಅದನ್ನು ಇಟ್ಕೊಳ್ರಿ. ಯಾರಾದರೂ ನಿಮ್ಮನ್ನ ಕೇಳಿದರೆ ಹೇಳ್ರಿ, ಇದನ್ನು ದೇವ್ರ ವಾಕ್ಯದಲ್ಲಿ ಐತೆ. ದೇವರು ಈ ಗ್ರಂಥವನ್ನು ಏನು ಮಾಡಿದನು ಗೊತ್ತಾ? ಭೂಲೋಕದ ಸರ್ವ ಜನರಿಗೆ ಬರಕೊಟ್ಟಾನ. ಹಲ್ಲೆಲೂಯಾ. ಈ ಗ್ರಂಥ ಯಾರ ಮನೆಯಲ್ಲಿ ಇರುತ್ತೋ ಅವರಿಗೆ ಸುಕ್ಷೇಮ ಆಗುತ್ತೆ. ಈ ಗ್ರಂಥದ ಮಾತುಗಳನ್ನು ಯಾರು ಕೇಳ್ತಾರೋ, ಅವರ ಪರ ಆಜ್ಞೆಗಳನ್ನು ಹಿಡ್ಕೊಂಡು ಯಾರು ನಡೀತಾರೋ ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗ್ತಾರೆ. ಈ ಲೋಕದಲ್ಲಿ ಅಷ್ಟ ಐಶ್ವರ್ಯಗಳಿಂದ ದೇವರು ತುಂಬಿಸ್ತಾನೆ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ. ದೇವರ ವಾಕ್ಯ ನಮ್ಮ ಆತ್ಮಕ್ಕಾಗಿ ಆಶೀರ್ವದಿಸಿ ಕಾಪಾಡಲಿ. ಆಮೇಲೆ ಈ ಸಮಯದಲ್ಲಿ ಪರಿಶುದ್ಧಾತ್ಮ ಬಲದಿಂದ ದೇವರ ವಾಕ್ಯವನ್ನು ಆ, ದಿನಕರೆಯರು ಈ ಸಮಯದಲ್ಲಿ ಆ, ಅವರ ಮೂಲಕವಾಗಿ ದೇವರು ಮಾತಾಡ್ತಾರೆ. ಜಾಗೃತವಾಗಿ ನಾವು ಕೇಳೋಣ. ಹಲ್ಲೆಲೂಯಾ. ಜಾಗೃತವಾಗಿರಿ, ನೀವು ಬದಲಾವಣೆ ಆಗಿರಿ, ಬದಲಾವಣೆ ಆಗಿರಿ. ಯಾರನ್ನ ದ್ವೇಷಿಸಬೇಡ್ರಿ, ಪ್ರೀತಿಸ್ರಿ. ಪ್ರೀತಿ ದೇವರಿಂದ ಉಂಟಾಗಿದ್ದು, ದ್ವೇಷ ಸೈತಾನಿಗೆ ಸಂಬಂಧಪಟ್ಟಿದ್ದು. ಸೈತಾನ್ ನಿಮ್ಮೊಳಗೆ ಇದ್ದಾನೆ ಅಂತ ಅರ್ಥ.